Hi friends, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಒಳ್ಳೆಯ ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತೀರಾ? ಇದಕ್ಕೆ ನಾನು ಹೆಸರಿಟ್ಟಿರೋದು ಪಿಗ್ಮೆಂಟೇಷನ್ ರಿಮೂವಲ್ ಪೌಡ್ರ್ ಅಂತ ನಾನು ಇದಕ್ಕೆ ಹೆಸರಿಟ್ಟಿರೋದು. ಭಾಳನ ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಆಗಿರ್ತೈತಿ. ಇದನ್ನು ಎಲ್ಲರೂ ಎಲ್ಲರೂ ಯೂಸ್ ಮಾಡ್ಬೋದು, ಆದರೆ ಬಂಗ್ ಇರೋರಿಗೆ ಮಾತ್ರ ಇದು ಒಂದು ಹೇಳಿ ಮಾಡಿಸಿರುವಂಥ ಒಂದು ಪೌಡ್ರ್ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ನಮಗೆ ಡಾರ್ಕ್ ಸರ್ಕಲ್ಲು ಮತ್ತು ಪಿಗ್ಮೆಂಟೇಷನ್ನು, ಎಲ್ಲೆಲ್ಲ ಕಪ್ಪು ಕಪ್ಪು ಮುಖದ ಮೇಲೆ ಕಪ್ಪು ಕಲೆ ಇರುವಂಥವು ಎಲ್ಲನೂ ಇದರಿಂದ ಹೋಗುತ್ತೆ. ಅದಕ್ಕೋಸ್ಕರ ಇವತ್ತಿನ ಒಂದು ಫೇಸ್ ಪ್ಯಾಕು ಭಾಳನ ಒಂದು ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುವಂಥ ಒಂದು ಹೋಮ್ ರೆಮಿಡಿ ಆಗಿರ್ತೈತಿ ಮತ್ತು ಫೇಸ್ ಪ್ಯಾಕ್ ಆಗಿರ್ತೈತಿ. ಇದನ್ನೇನೋ ಒಂದು ಸಾದಾ ಇದು ಫೇಸ್ ಪ್ಯಾಕ್ ಅಂತ ಹೇಳಂದು ತಿಳ್ಕೊ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳನ ಒಳ್ಳೆ ಒಂದು ರಿಸಲ್ಟ್ ಕೊಡುವಂಥ ಒಂದು ಪೌಡ್ರ್ ಆಗಿರ್ತೈತಿ. ಇದನ್ನು ನಾನು ನಾನು ಆವಾಗಲೇ ಮೊದಲಿಗೆ ಹೇಳ್ದಂಗೆ ಫಸ್ಟಿಗೆ ನಾನು ಒಂದಿಷ್ಟು ಪ್ರಾಡಕ್ಟನ್ನು ನಾನು ತೋರಿಸಿದ್ದೆ. ಆ ಪ್ರಾಡಕ್ಟು ಸ್ಕಿನ್ ಕೇರ್ ಏನಿದು ಗ್ರೀನ್ ಲೋಷನು, ನಾನು ಏನು ನಾನು ಪ್ರಾಡಕ್ಟನ್ನು ತೋರಿಸಿದ್ದೆ ಅವನ್ನು ನಾನು ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ಇವನ್ ಇದೇನೋ ನಾನು ಫೇಸ್ ಪ್ಯಾಕ್ಗಳನ್ನ ತೋರಿಸಿದ್ದೇನಲ್ಲ, ಅದನ್ನು ನಾನು ಯೂಸ್ ಮಾಡ್ಕೊತ ಬರ್ತಿದ್ದೀನಿ. ನಿಮಗೆ ನಾನು ನೆಕ್ಸ್ಟ್ ಫೋಟೋನೂ ಹಾಕ್ತೀನಿ. ನಾನು ಮೊದಲಿನ ದಿನ ಹಳೆಯ ಫೋಟೋ ನಿಮ್ಗೆ ಬಂಗಿರುವಂಥ ಒಂದು ಫೋಟೋ ಹಾಕ್ರಿ ಅಂತ ಅಂದು ಹೆಂಗೆ ನಂಬಬೇಕು ನಾವು ಅಂತ ಅಂದೇಳಂದು ಕೇಳಿದವರು ಅದಾರ. ಅದಕ್ಕೋಸ್ಕರ ನಾನು ಫೋಟೋನು ನಾನು ನಿಮಗೆ ನೆಕ್ಸ್ಟ್ ಶೇರ್ ಮಾಡ್ತೀನಿ. ಹಿಂದೆ ನಾನು ಶೇರ್ ಮಾಡಿದ್ದೀನಿ, ಅದನ್ನು ನೋಡಲಿದ್ದವರು ಇಲ್ಲಿ ನೋಡಬಹುದು. ಅವಾಗಿನ ನನ್ನ ಸ್ಕಿನ್ನಿಗೂ ಈಗಿನ ನನ್ನ ಸ್ಕಿನ್ನಿಗೂ ಎಷ್ಟೊಂದು ಬದಲಾವಣೆ ಐತೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬರೀ ಈಗ ಅದು ಪ್ಯಾಕ್ ಹೆಂಗೆ ಮಾಡೋದು ಅಂತ ಹೇಳಂದು ನಾನು ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದ್ರೆ ಆಲ್ ಬೆಲ್ ಬಟನ್ ಕ್ಲಿಕ್ ಮಾಡಿದಂದ್ರೆ ನಾನು ಹಾಕುವಂಥ ವೀಡಿಯೋಗಳ ಹಾಕಿದ ತಕ್ಷಣ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಆಲ್ ಬೆಲ್ ಬಟನನ್ನು ಕ್ಲಿಕ್ ಮಾಡಿರಿ ಅಂತ ಹೇಳ್ತೀನಿ. ಇನ್ನೂ ಒಂದು ಇಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹಿಂದೆ ಒಂದು ಅಗ್ನಿಹೋತ್ರದ ಒಂದು ವಿಡಿಯೋನ ಮಾಡಿದ್ದೆ. ಅದರದ್ದು ನೆಕ್ಸ್ಟು ನಾನು ಯಾವ ರೀತಿ ಅದನ್ನ ಹೋಮ ಹೋಮ ಮಾಡ್ತೀನಿ ಅಂತ ಹೇಳಂದು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಆದ್ರೆ ಇವತ್ತು ನನಗೆ ಒಂದು ಸ್ವಲ್ಪ ಹೊರಗೆ ಹೋಗೋದು ಇದು ಅರ್ಜೆಂಟ್ ಅರ್ಜೆಂಟಾಗಿ ಬೆಳಗ್ಗೆ ಎದ್ದು ನನಗೆ ಬೇರೆ ಕೆಲಸಗಳು ಇರೋದ್ರಿಂದ ನಾನು ಅದನ್ನ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿದ್ದು ಅದನ್ನು ನಾನು ಮಾಡೋ ಹೊತ್ತಿನಾಗ ವಿಡಿಯೋ ಮಾಡಿ ನಿಮ್ಗೆ ಅದನ್ನ ಶೇರ್ ಮಾಡ್ತೀನಿ. ನಾನು ಇವತ್ತು ಒಂದು ಒಳ್ಳೆಯ ಒಂದು ಫೇಸ್ ಪ್ಯಾಕ್, ಅದಕ್ಕೋಸ್ಕರ ನಿಮಗೋಸ್ಕರ ಒಂದು ಒಳ್ಳೆ ಫೇಸ್ ಪ್ಯಾಕನ್ನು ತೊಗೊಂಡು ಬಂದಿದ್ದೀನಿ. ಈ ಫೇಸ್ ಪ್ಯಾಕನ್ನು ನೀವು ಯೂಸ್ ಮಾಡಿರಿ, ನನಗೆ ರಿಸಲ್ಟ್ ಹೇಳಬೇಕು ಅಂತ ಅಂತ ಹೇಳಂದು ಹೇಳ್ತೀನಿ. ಬರ್ರಿ, ಇದನ್ನ ಹೆಂಗೆ ಮಾಡೋದು ಅಂತ ಹೇಳಂದು ನಾವು ನೋಡೋಣ. ಇಲ್ಲಿ ನೋಡಿರಿ, ನಾನು ಒಂದು ಬಟ್ಲಿಗೆ ಮೊಟ್ಟ ಮೊದಲಿಂದ ಮೊದಲಿಗೆ ನಾನು ಮುಲೇಟಿ ಪೌಡ್ರು, ಇದು ಮುಲ್ತಾನಿ ಮಿಟ್ಟಿ ಅಲ್ಲ, ಹಿಂದೆ ಒಬ್ಬರು ಕನ್ಫ್ಯೂಸ್ ಮಾಡಿಕೊಂಡು ಕಮೆಂಟ್ ಹಾಕಿದ್ರು ನನಗೆ. ಇದು ಮುಲೇಟಿ ಪೌಡ್ರು. ಮುಲೇಟಿ ಪೌಡ್ರನ್ನ ನಾನಿಲ್ಲಿ ಒಂದು ಚಮಚದಷ್ಟು, ಅಂದರೆ ಒಂದು ಟೀ ಸ್ಪೂನಷ್ಟು ಅಥವಾ ಟೇಬಲ್ ಸ್ಪೂನಷ್ಟು, ಅಂದರೆ ನೀವು ಯಾವ ರೀತಿ ಒಂದು ನೀವು ಯಾವ ಸ್ಪೂನ್ ತೊಗೊತೀರೋ ಆ ಸ್ಪೂನಿಂದ ಸಮನಾಗಿ ನಾನು ಇಲ್ಲಿ ಏನೇನು ಹಾಕ್ತೀನೋ ಎಲ್ಲನೂ ಸಮನಾಗಿ ತೊಗೋಬೇಕು. ಅಂದರೆ ನಾವು ಇದನ್ನ ಒಂದು ಪೌಡರ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಒಂದಿನ ಬಿಟ್ಟು ಒಂದಿನ ಹಚ್ಚೋಕ್ಕೋ ಇಲ್ಲದ ಒಂದು ದಿನ ಪ್ರತಿದಿನ ಹಚ್ಚೋದಕ್ಕೂ ನಾವು ಪದೇ ಪದೇ ಇದನ್ನ ರೆಡಿ ಮಾಡ್ಕೊಂಡು ಇಟ್ಕೊಳೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಒಂದು ಸರ್ತಿ ನೀವು ಈ ಪೌಡ್ರನ್ನು ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಕೋರಿ. ಇಲ್ಲಿ ನೋಡಿರಿ, ಒಂದು ಸ್ಪೂನಷ್ಟು ನಾನು ಮುಲೇಟಿ ಪೌಡ್ರನ್ನ ಹಾಕಿದೆ. ಹಂಗೆ ಒಂದು ಸ್ಪೂನಷ್ಟು Moringa powder. Moringa powder ಅಂತ ಅಂದರೆ ನುಗ್ಗೆ ಸೊಪ್ಪಿನ ಪೌಡ್ರು. ಇದ್ರದ್ದು ಏನೆಲ್ಲ ಬೆನಿಫಿಟ್ಸ್ ಐತಿ ನಮ್ಮ ಸ್ಕಿನ್ನಿಗೆ ಅಂತ ಹೇಳಂದು ನಾನು ಹಿಂದೆ ವಿಡಿಯೋದೊಳಗೆ ಹೇಳಿದ್ದೀನಿ. ಇದು ಇದು ಲಿಂಬೆಹಣ್ಣಲ್ಲಿ ಇರೋಕ್ಕಿಂತ, ಆರೆಂಜಲ್ಲಿ ಇರೋಕ್ಕಿಂತ ಒಂದು ವಿಟಮಿನ್ ಸಿ ಗುಣಗಳು ಇದ್ರೊಳಗೆ ಭಾಳನ ಭಾಳ ಐತಿ. ವಿಟಮಿನ್ ಸಿ ಗುಣ ಇದ್ರೊಳಗೆ ಭಾಳ ಐತಿ. ಅದಕ್ಕೋಸ್ಕರ ಇದು ನಮ್ಮ ಸ್ಕಿನ್ನಿಗೂ ಭಾಳ ಒಳ್ಳೆಯದು. ಮತ್ತು ನಾವು ನಾವು ಇದನ್ನು ನೀರಲ್ಲಿ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನೀ ಒಂದು ಸ್ಪೂನಷ್ಟು ಈ ನುಗ್ಗೆ ಸೊಪ್ಪಿನ ಪೌಡ್ರ್ ಹಂಗೆ ಒಂದು ಗ್ಲಾಸಷ್ಟು ನೀರು ಹಾಕಿ ಅದಕ್ಕೆ ಚೆನ್ನಾಗಿ ಅದನ್ನ ಕುದಿಸ್ಕೊಂಡು ನಾವು ಪ್ರತಿದಿನ ಆಗಲಿ ಅಥವಾ ನಾಲ್ಕು ದಿನಕ್ಕಾಗಲಿ ಒಂದು ದಿನಕ್ಕಾಗಲಿ ನಾವು ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಬೆನಿಫಿಟ್ಸು ಭಾಳನ ಐತಿ ಅಂತ ಅಂದು ಹೇಳ್ಬೋದು ಈ ನುಗ್ಗೆ ಸೊಪ್ಪಿನಿಂದ. ಇಲ್ಲಿ ಇನ್ನೂ ಒಂದು ನಾನು ಮೇನಾಗಿ ನಮಗೆ ಸ್ಕಿನ್ನಿಗೆ ಬೇಕಾಗಿರುವಂಥ ಒಂದು ಮಂಜಿಷ್ಟ ಪೌಡ್ರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಮಂಜಿಷ್ಟ ಪೌಡ್ರು ಅಷ್ಟೇ, ಇದ್ರೊಳಗೂ ಒಳ್ಳೆ ಒಂದು ರಕ್ತ ಶು ರಕ್ತವನ್ನು ಶುದ್ಧಿ ಮಾಡುವಂಥ ಒಂದು ರಕ್ತದಲ್ಲಿರುವಂಥ ವಿಷವನ್ನು ತೊಡೆದು ಹಾಕುವ ಶಕ್ತಿನೂ ಇದ್ರಾಗೈತಿ. ಇದನ್ನು ನಾವು ಹೊಟ್ಟೆ ಒಳಗೂ ತೊಗೋಬೋದು ಮತ್ತು ನಾವಿಲ್ಲೇ ಮುಖಕ್ಕೂ ಹಚ್ಬೋದು. ಇದನ್ನು ನಾನಿಲ್ಲಿ ಒಂದು ಸ್ಪೂನ್ ತೊಗೊಂಡಿನಿ. ಮಂಜಿಷ್ಟ ಒಂದು ಒಂದು ಸ್ಪೂನಷ್ಟು, ನಾವು ಮೋರಿಂಗಾ ಪೌಡ್ರು ಅಂದರೆ ನುಗ್ಗೆ ಸೊಪ್ಪಿನ ಪೌಡ್ರು ಒಂದು ಒಂದು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಮುಲೇಟಿ ಪೌಡ್ರು, ಒಂದು ಸ್ಪೂನಷ್ಟು ನಾನಿಲ್ಲಿ ಇದು ಪೀಲ್ ಆಫ್ ಏನದು ಆರೆಂಜ್ ಪೀಲ್ ಪೌಡರ್ ಇರುತ್ತಲ್ಲ, ಅದನ್ನು ನಾನು ಮನೇಲಿ ಮಾಡಿಟ್ಟಿದ್ದೀನಿ ಅಂತ ಹೇಳೋದು ನಾನು ನಿಮ್ಗೆ ತೋರಿಸಿದ್ದೆ. ಆರೆಂಜನ್ನು ನಾವು ಸಿಪ್ಪೆ ತ ಸುಲಿತೀವಲ್ಲ, ಸಿಪ್ಪೆ ತೆಗೆದಾಗ ಅದನ್ನ ಒಣಗಿಸಿ ನಾವು ಈ ರೀತಿ ಪೌಡ್ರ್ ಮಾಡಿಟ್ಕೊಂಡ್ರೆ ನಾವು ಇದನ್ನ ಮನೆಯಲ್ಲೇ ಮಾಡಿಟ್ಕೊಂಡೋದ್ರಿಂದ ನಮಗೆ ಇನ್ನೂ ಒಳ್ಳೆಯದು. ಅಕಸ್ಮಾತ್ ಮನೇಲಿಲ್ಲ ಅಂದ್ರೆ ನೀವು ಅಂಗಡಿಯಿಂದ ತಂದಾದರೂ ಇದನ್ನ ಯೂಸ್ ಮಾಡ್ಬೋದು. ಒಂದು ಸ್ಪೂನಷ್ಟು ಇದನ್ನು ನಾನಿಲ್ಲಿ ಹಾಕ್ಕೊಂಡಿನಿ. ಹಂಗೆ ಒಂದು ಸ್ಪೂನಷ್ಟು ಇದನ್ನೊಂದು ಸ್ವಲ್ಪ ಈ ಏನಿದು ಕಸೂರಿ ಅರಿಶಿನ ನಾನು ಹಾಕೋ ಕಸ್ತೂರಿ ಅರಿಶಿನ ಸಾರಿ ಕಸ್ತೂರಿ ಅರಿಶಿನವನ್ನು ನಾನು ಇಲ್ಲಿ ಹಾಕೊಂಡು ಹಾಕೊತೀನಿ. ಇದನ್ನು ಒಂದು ಸ್ವಲ್ಪ ಕಡಿಮೆ ಹಾಕೋರಿ ನೀವು. ಒಬ್ಬರಿಗೆ ಅರಿಶಿನ ಜ ಆಗಿ ಬರೋಂಗಿಲ್ಲ, ಅರಿಶಿನ ಆಗಿ ಬರದೇ ಇರೋರು ಇದನ್ನ ಸ್ಕಿಪ್ ಮಾಡ್ಬೋದು, ಇದನ್ನು ಬೇಡ ಅಂತ ಹೇಳೋದು ತೆಗಿಬೋದು. ಇಲ್ಲಿ ನಾನು ಅರಿಶಿನಾನು ಹಾಕೊಂಡು ಹಾಕೊತೀನಿ. ಅಂದರೆ ಇದು ಎಲ್ಲದಕ್ಕೂ ಸೇರಿದರೆ ಒಂದು ಲೆಕ್ಕಕ್ಕೆ ಸಮನಾಗುತ್ತೆ. ಹಾಗಾಗಿ ಇದನ್ನು ಒಂದು ಸ್ಪೂನಷ್ಟು ನಾನು ಹಾಕ್ಕೊತೀನಿ. ಇದಕ್ಕೆ ಇದ್ರೊಳಗೆ ಎಲ್ಲ ಪೌಡ್ರ್ ನಾನು ಮಿಕ್ಸ್ ಮಾಡ್ಕೊತೀವಲ್ಲ, ಹಾಗಾಗಿ ಇದೇನು ಅಷ್ಟು ನಮಗೆ ಎಫೆಕ್ಟ್ ಆಗಂಗಿಲ್ಲ. ಅಂದ್ರೆ ಎಫೆಕ್ಟ್ ಅಂತ ಅಂದ್ರೆ ಒಂದೊಂದು ಸರ್ತಿ ಏನಾಗುತ್ತೆ, ಒಬ್ಬರಿಗೆ ಅರಿಶಿನ ಹಾಕಿದ ತಕ್ಷಣ ಮುಖ ಊರ್ಯಾಕೆ ಕುಂದಿರ್ತೈತಿ. ಅವ್ರು ಹಂಗೆ ಅಂಥವ್ರು ಒಂದು ಸ್ವಲ್ಪ ಕಡಿಮೆನ ಹಾಕ್ಕೋಬೋದು ಇದನ್ನ. ಇಲ್ಲ ನಮಗೇನು ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ಒಂದು ಸ್ಪೂನಷ್ಟು ಹಾಕ್ಕೋಬೋದು. ಅರಿಶಿನ ಮುಖಕ್ಕೆ ಆಗಿ ಬರಲ್ಲ ಅನ್ನೋರು ಇದನ್ನ ಸ್ಕಿಪ್ ಮಾಡ್ಬೋದು. ನಾನೆಲ್ಲನೂ ಕರೆಕ್ಟಾಗಿ ಹೇಳಕ್ಕುಂತೀನಿ, ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬಿಟ್ರೆ. ಸ್ಕಿಪ್ ಮಾಡಿದರೆ ಅಂದ್ರೆ ನಾನು ಏನು ಹೇಳ್ತೀನಿ ಅಂತ ಹೇಳಂದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಇಷ್ಟನ್ನು ಒಂದೊಂದು ಸ್ಪೂನಷ್ಟು ತೊಗೊಂಡಿನಿ. ಇನ್ನೂ ಒಂದು ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ ಏನು ತೊಗೊಳಕ್ಕೆ ಹೊಂತೀನಪ್ಪ ಅಂತಂದ್ರೆ ಈ ಮಸೂರ್ ದಾಲ್ ಅಂತ ಹೇಳಿ ಬರುತ್ತಲ್ಲ, ಅದನ್ನು ನಾನು ಪೂರ್ತಿಯಾಗಿ ತೊಳೆದಿರ್ತೀನಿ. ತೊಳೆದು ಬಿಸಿಲಲ್ಲಿ ಒಣಗಿಸಿ ಇದನ್ನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಪೂರ್ತಿಯಾಗಿ ಒಂದು ಡಬ್ಬ ತುಂಬಿತ್ತು, ಅದು ಪೂರ್ತಿಯಾಗಿ ಖಾಲಿ ಆಗಾಕ ಬಂದೈತಿ ನೋಡ್ರಿ. ಮಸೂರ್ ದಾಲ್ ಒಂಥರ ಆರೆ ಇದು ಏನಿದು ಪಿಂಕಿಶ್ ಕಲರ್ ಏನೋ ಅಂತಾರಲ್ಲ, ಅದು ಮಸೂರ್ ದಾಲ್ ಅಂದರೆ ಗೊತ್ತಾಗ್ಬಿಡ್ತೈತಿ. ಈ ರೀತಿಯಾಗಿ ಅದನ್ನ ಮಸೂರ್ ದಾಲನ್ನು ನಾನು ತೊಳೆದು ಒಣಗಿಸಿ ಈ ರೀತಿ ಪೌಡ್ರ್ ಮಾಡಿ ಅದನ್ನ ಜಲಸಿಟ್ಕೊಂಡಿರ್ತೀನಿ. ಯಾಕಂದ್ರೆ ಪೌಡ್ರ್ ಮಾಡಿದ್ರೊಳಗೆ ತರಿತರಿಯಾಗಿ ಭಾಳ ಬರ್ತೈತೆ. ಹಾಗಾಗಿ ಜಲಿಸಿಟ್ಟು ಏನಾಗುತ್ತೆ, ನಮಗೆ ನೈಸ್ ಪೌಡ್ರ್ ಸಿಗ್ತೈತೆ. ಅಲ್ಲಿ ಒಂದು ಸ್ವಲ್ಪ ಇದು ಇದನ್ನೇ ಇರುತ್ತೆ, ಅದು ರಫಾಗೇ ಇರುತ್ತೆ ಪೌಡ್ರ್, ನಮಗೆ ಸ್ಕ್ರಬ್ ಮಾಡೋಕ್ಕೂ ಚೆನ್ನಾಗಿ ಆಕತಿ. ಇದನ್ನು ನಾನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಇಷ್ಟೂ ತೊಗೊಂಡಿನಿ. ಮತ್ತು ಇಲ್ಲಿ ಗಂಧದ ಪೌಡ್ರನ್ನ ನಾನು ತೊಗೊತೀನಿ. ಇದು ಆಯುರ್ವೇದಿಕ್ ಅಂಗಡಿ ಒಳಗೆ ನೀವು ಹೋಗಿ ಕೇಳಿದ್ರೆ ಸಿಗ್ತಾವು. ಇನ್ನೂ ಒಂದು ನಾನು ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾನು ಈ ಒಂದು ಬಂಗು ಪೌಡ್ರ್ ಅಂತ ಹೇಳೋದು, ಪಿಗ್ಮೆಂಟೇಷನ್ ರಿಮೂವಲ್ ಪೌಡ್ರ್ ಅಂತ ಹೇಳೋದು, ಇದನ್ನು ನಾನು ಆರ್ಡರ್ ತೊಗೊಂಡು ರೆಡಿ ಮಾಡಿ ಕೊಡೋದಕ್ಕೆ ಪ್ರಯತ್ನ ಮಾಡಾಕೊಂತೀನಿ. ಯಾರಾದ್ರೂ ಇದ್ರ ಬಗ್ಗೆ ಆಸಕ್ತಿ ಇದ್ದವರು ನೀವು ನನಗೆ ಕಮೆಂಟ್ ಹಾಕ್ರಿ, ನಾವು ತೊಗೊತೀವಿ ಅಂತ ಅಂತ ಹೇಳಂದು ಅದನ್ನು ನಾನು ರೆಡಿ ಮಾಡಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂತಂದ್ರೆ ಬಂಗಿದ್ದವ್ರು ಭಾಳ ಜನ ಅದಾರ. ಇದ್ರೊಳಗೆ ಇನ್ನೂ ಎರಡು ಸೀಕ್ರೆಟ್ ಇಂಗ್ರೀಡಿಯನ್ ಇಂಗ್ರೀಡಿಯೆಂಟ್ಸನ್ನು ನಾನು ನಿಮಗೆ ತೋರಿಸಿಲ್ಲ. ಅಕಸ್ಮಾತ್ ಏನಾದರೂ ಆರ್ಡರ್ ಕೊಟ್ಟರೆ ಆ ಅದನ್ನು ನಾನು ನಿಮಗೆ ಅದ್ರೊಳಗೆ ಹಾಕಿ ಮುಂದಿನ ವಿಡಿಯೋ ಒಳಗೆ ನಾನು ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಆದರೆ ಈಗ ಅದ್ರೊಳಗೆ ಇದ್ರೊಳಗೆ ಅದನ್ನ ಹಾಕಿಲ್ಲ. ಯಾರು ಆರ್ಡರ್ ಬೇಕು ಅನ್ನೋರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ಅದನ್ನು ನಾನು ರೆಡಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡಿರಿ, ಗಂಧದ ಪೌಡ್ರನ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದು ಅಂತೂ ನಮ್ಮ ಸ್ಕಿನ್ನಿಗೆ ಅದನ್ನು ಇದರ ಬಗ್ಗೆ ಅಂತೂ ನಾನು ಏನು ಹೇಳೋದೇ ಬೇಕಾಗಿಲ್ಲ ನಿಮಗೆ. ಗಂಧ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ನಾವು ತೇದಾದರೂ ಅದನ್ನ ಹಚ್ಕೋಬೋದು. ಈ ರೀತಿ ಪೌಡ್ರ್ ನಮಗೆ ಪ್ಯೂರ್ ಪೌಡ್ರ್ ಸಿಗುತ್ತೆ, ಅದನ್ನು ತೊಗೋರಿ. ಮಿಕ್ಸ್ ಆಗಿರುವಂಥ ತೊಗೊಳಕ್ಕೆ ಹೋಗ್ಬೇಡ್ರಿ. ಪ್ಯೂರ್ ಪೌಡ್ರನ್ನು ಒಂದು ಸ್ವಲ್ಪ ತುಟ್ಟಿ ಇರುತ್ತೆ, ತೊಗೊಂಡು ಬಂದು ಈ ರೀತಿ ಇಟ್ಕೊಂಡು ನೀವು ಚೆನ್ನಾಗಿಂದ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ತೊಗೊಂಡು ಎಲ್ಲನೂ ಒಂದೊಂದು ಸ್ಪೂನ್ ಹಾಕ್ಕೊಂಡು ನಾನು ಒಂದೊಂದು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಹಾಕ್ಕೊಂಡಿನಿ. ಹಾಕ್ಕೊಂಡು ಚೆನ್ನಾಗಿದ್ದನ್ನ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಾಗ ಹಾಕಿ ಇಟ್ಕೊಂಡ್ಬಿಟ್ರೆ ನಮಗೆ ಬೇಕು ಅಂದಾಗ ನಾವು ಇದನ್ನ ಯೂಸ್ ಮಾಡ್ಬೋದು. ಇದು ಬಂಗು ಜಾಸ್ತಿ ಇರೋರು ಒಂದು ಸ್ವಲ್ಪ ಒಂದಿನ ಬಿಟ್ಟು ಒಂದಿನ ಅಥವಾ ಪ್ರತಿದಿನ ಆಗಲಿಲ್ಲ ಅಂದ್ರೆ ವಾರಕ್ಕೊಂದಿನ ಅಂದ್ರೆ ಭಾಳ ದಿನ ಆಗುತ್ತೆ. ವಾರಕ್ಕೆ ಎರಡರಿಂದ ಮೂರು ಸಲ ಹಚ್ಚೋ ಪ್ರಯತ್ನನಾದರೂ ನೀವು ಇದನ್ನ ಮಾಡಬೇಕಾಕತಿ. ಅಂದಾಗ ನಮಗೆ ಇದ್ರದ್ದು ರಿಸಲ್ಟ್ ಸಿಗ್ತೈತಿ. ಮತ್ತು ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡೋದನ್ನು ನಾನು ನಿಮಗೆ ತೋರಿಸಿದ್ದೀನಿ, ಹಿಂದೂ ಹೇಳಿದ್ದೀನಿ. ನಾನು ಅದನ್ನು ಪ್ರತಿದಿನ ಮಸಾಜ್ ಅದು ಕೊಬ್ಬರಿ ಎಣ್ಣೆ ಮತ್ತು ಹಾಲಿಂದ ಮಸಾಜ್ ಮಾಡ್ಕೊಳೋದನ್ನು. ಈಗಿದೆ ನನ್ನ ಪೌಡ್ರನ್ನ ಎಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿನಿ. ಯಾವುದೇ ರೀತಿ ನೀವೇನು ಇದನ್ನು ಮಾಡಿ ಇದು ಏನು ನೀರು ಪಾರು ಬೀಳದೇ ಇರೋಂಗೆ ಒಂದು ಏರ್ ಟೆಂಟನ್ ಏರ್ ಕಂಟೈನರ್ ಬಾಕ್ಸಲ್ಲಿ ಇದನ್ನ ಹಾಕಿಟ್ರೆ ನಿಮಗೆ ಭಾಳ ದಿನ ಇದು ಬರ್ತೈತಿ. ಇಲ್ಲಿ ಮಂಜಿಷ್ಟ ಪೌಡ್ರು ನಮಗೆ ಭಾಳನ ಒಳ್ಳೆಯದಾಗಿರುವಂಥ ಸ್ಕಿನ್ನಿಗೆ ಒಂದು ಪೌಡ್ರ್ ಆಗಿರ್ತೈತಿ. ಇದಕ್ಕೆ ನಾವು ಕನ್ನಡ ಒಳಗೆ ಇದನ್ನು ರಕ್ತ ಮಂಜಿಷ್ಟ ಅಂತ ಹೇಳಂದು ಕರಿತೀವಿ. ಇಂಗ್ಲೀಷ್ ಒಳಗೆ ಇಂಡಿಯನ್ ಮ್ಯಾಡರ್ ಅಂತ ಹೇಳಂದು ಕರೀತಾರಂತ. ಇದನ್ನೆಲ್ಲ ನಾನು ಒಂದು ಸ್ವಲ್ಪ ಸರ್ಚ್ ಮಾಡಿ ತಿಳ್ಕೊಂಡು ನಿಮ್ಮ ಎದುರಿಗೆ ನಾನು ತೊಗೊಂಬಂದಿರ್ತೀನಿ. ಇಂಗ್ಲೀಷ್ ಒಳಗೆ ಕ ಹಿಂದಿ ಒಳಗೆ ಮಂಜಿಷ್ಟ ಅಂತ ಕರೀತಾರೆ, ಇಂಗ್ಲೀಷ್ ಒಳಗೆ ಇಂಡಿಯನ್ ಮ್ಯಾಡರ್ ಅಂತ ಹೇಳಿ ಕರೀತಾರೆ, ಮತ್ತು ಕನ್ನಡದೊಳಗೆ ರಕ್ತ ಮಂಜಿಷ್ಟ ಅಂತ ಹೇಳಿ ಇದನ್ನು ಕರೀತಾರೆ. ಇದು ನಮಗೆ ಮುಖಕ್ಕೆ ಸುಕ್ಕನ್ನು ಕಡಿಮೆ ಮಾಡೋದಾಗಲಿ, ಕಪ್ಪು ಕಲೆಗಳನ್ನ ಬ ಕಡಿಮೆ ಮಾಡೋದಾಗಲಿ, ಆಮೇಲೆ ಸೋರಿಯಾಸಿಸನ್ನು ಸಹಿತ ಕಡಿಮೆ ಮಾಡುತ್ತಿದ್ದು. ಮೊಡವೆ ಇದ್ರೆ, ಮೊಡವೆ ಕಲೆಗಳಿದ್ರೆ ಇದು ಒಂದು ರೀತಿ ಮಂಜಿಷ್ಟ ಅನ್ನೋದೇನೈತಿ ನಮಗೆ ಯಾವುದೇ ರೀತಿ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಇದು ಹೊಡೆದೋಡಿಸುವಂಥ ಶಕ್ತಿ ಇದ್ರೊಳಗೈತಿ. ಅದಕ್ಕೋಸ್ಕರ ಈ ಮಂಜಿಷ್ಟ ಪೌಡ್ರನ್ನ ನಾನು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಭಾಳನ ಒಂದು ಎಫೆಕ್ಟಿವ್ ಆಗಿರುವಂಥ ಒಂದು ಪೌಡ್ರ್ ಇದಾಗಿರ್ತೈತಿ. ಇದನ್ನು ನಾನು ಪೂರ್ತಿಯಾಗೆಲ್ಲ ರೆಡಿ ಮಾಡ್ಕೊಂಡಿನಿ. ರೆಡಿ ಮಾಡಿಕೊಂಡು ಈ ಒಂದು ಡಬ್ಬದಾಗ ನಾನು ತುಂಬಿ ಇಟ್ಕೊತೀನಿ. ಇದನ್ನು ಹಾಕಿ ಇಟ್ಕೊಂಡ್ಮೇಲೆ ನಾನು ಯಾವ ರೀತಿ ಫೇಸ್ ಪ್ಯಾಕ್ ಹಾಕಬೇಕು ಅಂತ ಅಂತ ಹೇಳಂದು, ಅಂದರೆ ಇದಕ್ಕೆ ಇದಿಷ್ಟನ ಅಲ್ಲ, ನಾವು ಇದಕ್ಕೆ ಮತ್ತೆ ನಮಗೆ ಫೇಸ್ ಪ್ಯಾಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಲಿಕ್ವಿಡ್ ಹಾಕ್ಬೇಕಾಗತ್ತಲ್ಲ ನಾವು, ಹಾಗಾಗಿ ಅದನ್ನು ನಾನು ಹಾಕೋದನ್ನು ನಿಮಗೆ ತೋರಿಸಿ ನಾವು ಫೇಸ್ ಪ್ಯಾಕ್ ಹಾಕ್ಕೊಂಡು ಅದರ ರಿಸಲ್ಟ್ ಏನೈತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ಯಾವುದೇ ರೀತಿ ನೀವು ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಇಲ್ಲ ಹೊರಗೆ ಇಟ್ಕೊಂಡ್ರೆ ಏನಾಗುತ್ತೆ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ನಾವು, ಒಂದೊಂದು ಸರ್ತಿ ಹುಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು ಅಂತ ಅಂದು ಹೇಳಂದು ನಾನು ಹೇಳ್ತೀನಿ. ಪೂರ್ತಿಯಾಗಿ ಡಬ್ಬ ತುಂಬಿಕೊಂಡು ಇದನ್ನ ಒಂದು ಬಾಕ್ಸ್ನಾಗ ಹಾಕಿ ಫ್ರಿಜ್ನಾಗ ಇಟ್ಕೋರಿ ನೀವು. ನೋಡ್ರಿ, ನಾನು ಪೂರ್ತಿಯಾಗಿ ಒಂದು ಡಬ್ಬಾಗೆ ತುಂಬ್ಕೊಂಡಿದ್ದೀನಿ. ನನಗೆ ಎಷ್ಟು ಫೇಸ್ ಪ್ಯಾಕಿಗೆ ನನಗೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಪೌಡರ್ನ ಒಂದು ಬಟ್ಲದಾಗ ಇಟ್ಕೊಂಡಿನಿ. ಇದಕ್ಕೆ ನಾವು ಏನೇನು ಹಾಕಬೇಕು ಅಂತ ಹೇಳ್ತೀನಿ. ನಾನಿಲ್ಲಿ ಇದಕ್ಕೆ ಒಂದು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಪೇಸ್ಟ್ ಮಾಡೋದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಹಸಿ ಹಾಲನ್ನು ತೊಗೊತೀನಿ. ಕಾಯಿಸಿರೋ ಹಾಲನ್ನಾದರೂ ನೀವು ಹಾಕ್ಬೋದು, ಆದರೆ ಕೆನೆ ಹಾಕಕ್ಕೆ ಹೋಗ್ಬೇಡ್ರಿ. ಕಾಯಿಸಿರೋ ಹಾಲು ಇದ್ದರೂ ನಡಿತೈತಿ, ಆದ್ರೆ ರಾ ಮಿಲ್ಕು ಏನು ಹಸಿ ಹಾಲು ಅಂತೀವಲ್ಲ ನಾವು, ಅದು ಭಾಳ ನಮಗೆ ಸ್ಕಿನ್ನಿಗೆ ಒಳ್ಳೆ ಒಂದು ಗ್ಲೋ ಕೊಡುತ್ತೆ, ಆಮೇಲೆ ಮಾಯ್ಶ್ಚರೈಸರ್ ಆಗುತ್ತೆ, ಅದು ಮಾಯ್ಶ್ಚರಿಂಗ್ ಇದಾಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಹಸಿ ಹಾಲಿದ್ದರೆ ಒಳ್ಳೆಯದು ಅಂತ ಅಂತ ಹೇಳ್ತೀನಿ. ಹಸಿ ಹಾಲನ್ನು ಹಾಕ್ಕೊಂಡಿನಿ, ಇದಕ್ಕೆ ಎಷ್ಟು ಬೇಕಷ್ಟು. ಹಂಗೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ನಾನು ಇದಕ್ಕೆ ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ನಾವು ಫೇಸ್ ಪ್ಯಾಕಿಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಜೇನುತುಪ್ಪ ಹಾಕ್ಕೊಂಡಿನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನಾನು ಹಾಲು ಹಾಕ್ಕೊಂಡಿನಿ. ಅಂದರೆ ಸಣ್ಣ ಸ್ಪೂನಿಂದ ಒಂದು ಎರಡು ಸ್ಪೂನಷ್ಟು ಹಾಲು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಂಡು ನಾನು ಫೇಸ್ ಪ್ಯಾಕನ್ನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇನ್ನೂ ಅಂತೇನು ಹೇಳ್ತೀನಿ ಅಂತ ಅಂದರೆ, ನೀವು ಫೇಸ್ ಪ್ಯಾಕ್ ಹಾಕ್ಕೊತಿರಲ್ಲ, ನೀವು ಹಾಕ್ಕೊಂಡಾಗ ಪೂರ್ತಿಯಾಗಿ ಒಣಗೋ ಮಟ್ಟ ಬಿಡೋಕೆ ಹೋಗ್ಬೇಡ್ರಿ. ಒಣಗೋ ಮಟ್ಟ ಬಿಟ್ಟರೆ ನಾವು ಫೇಸ್ ಪ್ಯಾಕ್ ಹಾಕಿರೋದು ಉಪಯೋಗ ಆಗಂಗಿಲ್ಲ. ಇಲ್ಲಿ ಇದು ಸೆಮಿ ಡ್ರೈ ಅಂತಾರೆ, ಇಲ್ಲ ಒಂದು ಎಮ್ ಒಂದು eighty ninety eighty percent seventy eighty percent ಒಂದು ಸ್ವಲ್ಪ ಇದು ಆರಿದ್ರೆ ಸಾಕು ನಮಗೆ. ಅಷ್ಟು ಆರಿದ ಮೇಲೆ ನಾವು ಇದನ್ನು ಕ್ಲೀನಾಗಿ ಒರೆಸ್ಬೇಕು, ಇಲ್ಲ ತೊಳ್ಕೊಬೇಕು. ಇಲ್ಲ ಅಂತ ಅಂದರೆ ನಾವು ಪೂರ್ತಿಯಾಗಿ ಒಣಗಕ್ಕೆ ಬಿಟ್ಟ ಮೇಲೆ ನಮ್ಗೆ ಸ್ಕಿನ್ ಮತ್ತೊಂದು ಸ್ವಲ್ಪ ಡ್ರೈ ಡ್ರೈ ಅನಿಸ್ತೈತಿ. ಅದಕ್ಕೆ ಪೂರ್ತಿಯಾಗಿ ಒಣಗೋ ಮಟ್ಟ ಬಿಡೋಕೆ ಹೋಗಬೇಡ್ರಿ. ಇಲ್ಲಿ ನಾನು ಸ್ವಲ್ಪ ಪೌಡ್ರದ್ದು ಒಂದು ಸ್ವಲ್ಪ ಲಿಕ್ವಿಡ್ ಆದಂಗೆ ಆಗಿಬಿಟ್ಟಿತ್ತು ಅದು ಫೇಸ್ ಪ್ಯಾಕಿಗೆ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನಾನು ಪೌಡ್ರ್ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ.
ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಒಂದು ಸ್ವಲ್ಪ ಹಾಲು. ನಾನು ಇವತ್ತು ಒಂದು ಸ್ವಲ್ಪ ಹೊರಗೆ ಹೋಗ್ಬೇಕಿತ್ತು, ಹಾಗಾಗಿ ಎರಡೂ ಒಮ್ಮೆಲೇ ಮಾಡಕೊಂತೀನಿ ನಾನು. ಹಾಕಿ ಆಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಂಡು ನಾನು ಮುಖಕ್ಕೆ ಸೋಪ್ ಹಚ್ಚಿದ್ರೆ ತೊಳ್ಕೊಂಬರ್ತೀನಿ ಅಷ್ಟೇ. ನೋಡ್ರಿ, ಈಗ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲನ್ನು ಚೆನ್ನಾಗಿ ಮುಖಕ್ಕೆ ಈ ರೀತಿ ಮಸಾಜ್ ಮಾಡ್ತೀನಿ. ಅಂದರೆ ಇದು ಒಂಥರ ಕ್ಲೆನ್ಸಿಂಗು ಆಗುತ್ತೆ ನಮಗೆ. ಕ್ಲೆನ್ಸಿಂಗ್ ಮಾಡಿದಾಗೂ ಆಗುತ್ತೆ. ಹಸಿ ಹಾಲಿಂದ ನಾವು ಹಸಿ ಹಾಲಿಂದ ನಾವು ಮಸಾಜ್ ಮಾಡಿದಾಗ, ಹಸಿ ಹಾಲು ಹಚ್ಚಿ ನಾವು ಮುಖನ ಕ್ಲೀನ್ ಮಾಡಿದಾಗ ನಮಗೆ ನಾವಿಲ್ಲಿ ಕ್ಲೆನ್ಸ್ ಮಾಡಿದಾಗೂ ಆಗುತ್ತೆ ನಮ್ಮ ಮುಖ. ಮತ್ತು ಒಂದು ಬ್ಲಡ್ ಸರ್ಕ್ಯುಲೇಷನು, ನಾವೇನು ಈ ಒಂದು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಹಾಗಾಗಿ ನಾವು ಒಂದು ಸ್ವಲ್ಪ ಮಸಾಜನ್ನು ಹಾಲು ಹಾಕಿ ನಾವು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಅದನ್ನ ನಾವು ಹೇಗೆ ಅದು ಹಿಂಗದಂಗೆ ಆಗುತ್ತೆ ನಮ್ಮ ಮುಖ ಅಂದ್ರೆ ಏನು ಅಬ್ಸರ್ವ್ ಆಗುತ್ತಲ್ಲ, ಸ್ವಲ್ಪ ಹಾಲು ಹಾಕಿ ನಾವು ಮಸಾಜ್ ಮಾಡೋದು.
ನೋಡ್ರಿ ನನ್ನ ಮುಖ ಎಷ್ಟು ಗ್ಲೋ ಆಗಿ ಕಾಣಿಸ್ತೈತೆ ಅಂತೇಳಿ ಅಂದು. ಹಾಲು ನಮ್ಗೆ ಅಮೃತ, ಹಾಲು ಅಂದ್ರೆ ಅಮೃತ ಸಮಾನ. ಅದನ್ನು ನಾವು ಸ್ಕಿನ್ನಿಗೆ ಯೂಸ್ ಮಾಡ್ತೀವಿ ಅಂದಾಗ ಸ್ಕಿನ್ನು ಚೆನ್ನಾಗಿ ಆಗಲೇಬೇಕು, ಹಾಗೆ ಆಗುತ್ತೆ ಅನ್ನೋ ಭರವಸೆನ ನಾನು ಕೊಡ್ತೀನಿ. ಈ ಕೊಬ್ಬರಿ ಎಣ್ಣೆ ಮತ್ತು ಹಾಲಿನಿಂದ ನಾನು ಮಸಾಜ್ ಮಾಡಿದ್ದೀನಿ. ನಾನು ಒಂದು ಸ್ವಲ್ಪ ಈ ರೀತಿ ಟ್ಯಾಪ್ ಮಾಡಿದಾಗ ನಮಗೆ ಏನೋ ಒಂಥರ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಸ್ವಲ್ಪ ಮುಖ ತೊಳ್ಕೊಂಡು ಬರ್ತೀನಿ ನಾನು, ಯಾಕಂದ್ರೆ ಟೈಮ್ ಇಲ್ಲ, ನಾನು ಸ್ವಲ್ಪ ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಐತಿ, ಹಾಗಾಗಿ ನಾನು ಹೊರಗೆ ಹೋಗ್ಬೇಕಾಕತಿ. ಹಾಗಾಗಿ ನಾನು ಈಗಲೇ ನಾನು ಇದನ್ನ ಮುಖ ತೊಳ್ಕೊಂಬರ್ತೀನಿ. ನೀವು ಅಕಸ್ಮಾತ್ ಇನ್ನು ನಿಮಗೆ ಟೈಮ್ ಐತಪ್ಪ ಅಂತಂದರೆ ಇದನ್ನ ಹಿಂಗೆ ಇಟ್ಕೊಂಡು ನೀವು ನಿಮ್ಮ ಬೇರೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡಾದ್ಮೇಲೆ ನೀವು ಮುಖಕ್ಕೆ ಸ್ನಾನ ಮಾಡಿ ಬಂದು ಈ ಫೇಸ್ ಪ್ಯಾಕನ್ನು ನೀವು ಹಾಕೋಬೋದು. ಇವತ್ತು ನನಗೆ ಟೈಮ್ ಇಲ್ಲದಕ್ಕೋಸ್ಕರ ನಾನೀಗ ಮುಖ ತೊಳ್ಕೊಂಡು ಬರ್ತೀನಿ. ತೊಳ್ಕೊಂಬಂದು ಫೇಸ್ ಪ್ಯಾಕನ್ನು ಹಚ್ಕೊತೀನಿ, ಆ ನಂತರ ಸ್ನಾನ ಮಾಡ್ತೀನಿ. ಆದರೆ ಸ್ನಾನ ಮಾಡೋ ಹೊತ್ನಾಗ ನಾನು ಮುಖಕ್ಕೆ ಸೋಪ್ ಹಚ್ಚಂಗಿಲ್ಲ. ಇಷ್ಟೇ ಇದ್ರಾಗಿರೋದು. ಮುಖಕ್ಕೆ ಪ್ಯಾಕ್ ಹಾಕಿದ್ಮೇಲೆ ಸೋಪ್ ಹಚ್ಚಬಾರ್ದು ಅಷ್ಟೇ. ನಂತರ ನೀವು ಸನ್ಸ್ಕ್ರೀನ್ ಲೋಷನು, ಮಾಯ್ಶ್ಚರೈಸರ್ ಏನೈತೋ ಅದನ್ನ ಹಚ್ಬೋದು. ಆದರೆ ಸೋಪ್ ಮಾತ್ರ, ಸೋಪು ಫೇಸ್ ವಾಶನ್ನು ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ ಅಷ್ಟೇ. ನಾನು ಇದನ್ನ ಮುಖ ಮುಖ ತೊಳ್ಕೊಂಬರ್ತೀನಿ. ಈಗ ಮುಖನ ನಾನು ತೊಳ್ಕೊಂಡು ಬಂದೀನಿ. ಈಗ ನಾವು ಯಾವಾಗಲಾದ್ರೂ ಮುಖ ಒರೆಸೋಬೇಕಾರೆ ಹಿಂಗೆ ಬರೋಬ್ಬರಿ ತಿಕ್ಕಿ ಒರೆಸ್ತೀವಲ್ಲ, ಆ ರೀತಿ ಒರೆಸ್ಬಾರ್ದು. ಸ್ವಲ್ಪ ಒಳ್ಳೆಯ ಒಂದು ಬಂಗಿಗೆ ಹೇಳಿಮಾಡಿಸಿದಂಥ ಒಂದು ಫೇಸ್ ಪ್ಯಾಕ್ ಇದು. ಟ್ರೈ ಮಾಡಿರಿ ಫ್ರೆಂಡ್ಸ್, ಭಾಳನ ಭಾಳ ಚೆನ್ನಾಗೈತಿ. ಯಾವುದೇ ರೀತಿ ಏನೋ ಮಾಡುವಾಗ ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟನ್ನು ಮಾಡಿ ಯೂಸ್ ಮಾಡಿರಿ.
ಇಲ್ಲಿ ನಾವು ಮುಖ ಅಷ್ಟ ಹಚ್ಕೋಬಾರ್ದು. ಮುಖದಿಂದ ನಾವು ಕತ್ತು ಭಾಗನೂ ನಾವು ಕುತ್ತಿಗೆನೂ ನಾವು ಕುತ್ತಿಗೆಗೂ ನಾವು ಇಲ್ಲೆಲ್ಲ ಕಡೆ ಹಚ್ಕೋಬೇಕಾಕತಿ. ಅಂದ್ರೆ ಇದ್ರದ್ದು ನಮಗೆ ಗ್ಲೋ ಕೊಡುತ್ತೆ ನಮಗೆ ಕತ್ತುನು. ಇಲ್ಲಾಂದ್ರೆ ಇಲ್ಲೇನಾಗುತ್ತೆ, ಕುತ್ತಿಗೆ ಎಲ್ಲ ಕಪ್ಪು ಕಪ್ಪು ಅನಿಸ್ತತಿ, ಮುಖ ಅಷ್ಟೇ ನಮಗೆ ಗ್ಲೋ ಕಾಣಿಸ್ತದೆ. ಅದಕ್ಕೋಸ್ಕರ ನಾವು ಮೇಕಪ್ ಮಾಡೋವಾಗಲಿ ಯಾವುದೇ ಕ್ರೀಮ್ ಹಚ್ಚೋವಾಗಲಿ ನಾವು ಕುತ್ತಿಗೆನ ನಾವು ಮರಿ ಮರಿಬಾರ್ದು. ಅದಕ್ಕೋಸ್ಕರ ಕುತ್ತಿಗೆ ಭಾಗಕ್ಕೂ ನಾವು ಇದನ್ನ ಫೇಸ್ ಪ್ಯಾಕನ್ನು ಹಚ್ಕೋಬೇಕಾಕತಿ. ಹಚ್ಕೊಂಡು ನೋಡ್ರಿ ಸ್ವಲ್ಪ ಸೆಮಿ ಡ್ರೈ ಆಗೈತಿ, ಅಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ಇದು ಒಣಗೈತಿ. ಈಗ ನಾನು ಒಂದು ಸ್ವಲ್ಪನೇ ಇದಕ್ಕೆ ಕೈಗೆ ನೀರು ತೊಗೊಂಡು ಸ್ವಲ್ಪ ಮುಖಕ್ಕೆಲ್ಲ ಹಚ್ಕೊಂಡು ನಂತರ ಎಲ್ಲಿ ನಮಗೆ ಬಂಗು ಮತ್ತು ಕಪ್ಪು ಕಲೆಗಳದಾವು, ಆಮೇಲೆ ಡಾರ್ಕ್ ಸರ್ಕಲ್ಲು ಕಣ್ಣು ಕೆಳಗೆ, ಮೂಗಿನ ಮೇಲೆ ಎಲ್ಲ ಎಲ್ಲ ಕಡೆ ಸಾವಕಾಶವಾಗಿ ನಾವು ಇದನ್ನ ಸ್ಕ್ರಬ್ ಮಾಡ್ಬೇಕಾಕತಿ. ಅಂದ್ರೆ ಜಾಸ್ತಿಯಾಗಿ ನಾವು ಸ್ಕ್ರಬ್ ಮಾಡಬಾರ್ದು ಇಲ್ಲೇ. ಅಂದ್ರೆ ಸ್ಕ್ರಬ್ ಮಾಡೋದಂದ್ರೆ ಮಾ ಜಾಸ್ತಿ ಮಾಡೋದಂದ್ರೆ ಒಂದು ಒಂದು ಅದು ಪೂರ್ತಿಯಾಗಿ ನಮ್ಗೆ ಮುಖಕ್ಕೆ ನಮ್ಗೆ ಅಬ್ಸರ್ವ್ ಆಗೈತಿ, ನಮಗೆಲ್ಲ ಸಮಾಧಾನ ಆಗೋವರೆಗೂ ನಾವು ಇದನ್ನ ಸ್ವಲ್ಪ ಸ್ಕ್ರಬ್ ಮಾಡ್ತಾ ಹೋಗ್ಬೇಕಾಕತಿ.
ಅಂದರೆ ಜಾಸ್ತಿ ಒತ್ತಿ ಪ್ರೆಷರ್ ಹಾಕಿ ನಾವು ಸ್ಕ್ರಬ್ಬನ್ನು ಮಾಡಬಾರ್ದಿಲ್ಲಿ. ನೋಡ್ರಿ, ಪೂರ್ತಿಯಾಗಿ ನಾನು ಸ್ಕ್ರಬ್ ಮಾಡಿ ತೆಗೆದಿದ್ದೀನಿ. ನಿಮ್ಮ ಎದುರಿಗೇನೆ ನಾವು ಮುಖ ತೊಳೆಯಕ್ಕೆ ಹೋಗಿಲ್ಲ. ಇಲ್ಲಿ ಒಂದು ಹಸಿ ಬಟ್ಟೆನ, ಮೆತ್ತಗಿರೋ ಬಟ್ಟೆನ ತೊಗೊಂಡು ನಾನು ನೀರಲ್ಲಿ ಅದ್ಕೊಂಡು ಮುಖ ಒರೆಸ್ಕೊಳಕುಂತೀನಿ. ಎಷ್ಟು ಕ್ಲಿಯರಾಗಿ ನಿಮ್ಗೆ ಮುಖ ಕಾಣ್ಸಾಕುಂತ ಅಂತ ಹೇಳೋದು ಗೊತ್ತಾಗುತ್ತೆ, ಎಷ್ಟು ಗ್ಲೋ ಆಗಿ ಕಾಣ್ಸಾಕುಂತ ಅಂತ ನಿಮ್ಮ ಎದುರಿಗೇನೆ ಇದು ರಿಸಲ್ಟ್ ಐತಿ. ಇದನ್ನು ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನನಗೆ ಹೆಂಗೆ ಬಂದಿತ್ತು ಅಂತ ಹೇಳೋದು ದಯವಿಟ್ಟು ಯಾರೆಲ್ಲ ಈ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡ್ತಿದ್ದೀರೋ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಭಾಳನ ಭಾಳ ಒಳ್ಳೆ ರಿಸಲ್ಟ್ ಐತೆ ಫ್ರೆಂಡ್ಸ್. ನಾನು ಒಂದಷ್ಟು ಜನಕ್ಕೆ ಕೊಟ್ಟಿದ್ದೀನಿ ಈ ರೀತಿ ಎಲ್ಲ ಪ್ಯಾಕ್ ಮಾಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ನು ನಿಮ್ಮ ಎದುರಿಗೇನೆ ನಾನು ಮುಖ ತೊಳ್ಕೊಂಬರೋದಕ್ಕಿಂತ ಬದಲಾಗಿ ಇದು ಸ್ಕಿನ್ನನ್ನು ಎಷ್ಟು ಗ್ಲೋ ಮಾಡುತ್ತೆ ನಿಮ್ಮ ಎದುರಿಗೇನೆ ನಾನು ಈಗ ಎಲ್ಲ ಕ್ಲೀನ್ ಮಾಡಿ ತೋರಿಸಿದ್ದೀನಿ. ಫುಲ್ಲಾಗಿ ಡ್ರೈ ಆಗೋವರೆಗೂ ಬಿಡದೇನೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಸಿ ಇರ್ತಾನೆ ನಾವು ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡು ಈ ರೀತಿ ನಾವು ಮುಖ ತೊಳೆದ್ರೆ ಸೋಪ್ ಹಚ್ಚಿದೇನೆ ನಾವು ಮುಖ ತೊಳಿಬೇಕಾಕತಿ. ನೋಡ್ರಿ ಎಷ್ಟು ಚೆನ್ನಾಗಿ ನನ್ನ ಮುಖ ಗ್ಲೋ ಬಂದೈತಿ. ಇದರಿಂದ ಭಾಳ ಜನರಿಗೆ ರಿಸಲ್ಟ್ ಸಿಕ್ಕೈತಿ ಫ್ರೆಂಡ್ಸ್, ಭಾಳನ ಜನರಿಗೆ ರಿಸಲ್ಟ್ ಸಿಕ್ಕೈತಿ. ಅವ್ರ ಜೊತೆಗೆ ನಾನು ಬೇಕಿದ್ರೆ ಮಾತಾಡಿಸ್ತೀನಿ, ಅದನ್ನು ನಾನು ಕಾಯ್ತಾ ಇದ್ದೀನಿ. ಒಂದಿಷ್ಟು ಒಂದು ಅವ್ರ ಜೊತೆಗೆ ಮಾತಾಡ್ಸೋದಾಗಲಿ, ನಾವೊಂದು ಈಗ ಬೀಟ್ರೂಟ್ ಸಿರಮ್ ನಾನು ಮಾಡಿ ಮತ್ತೊಬ್ರಿಗೆ ಬೇರೆದವ್ರಿಗೆ ಕೊಟ್ಟಿದ್ದೀನಿ, ಹಂಗೆ ಸೋಪನ್ನು ಮಾಡಿದ್ದೆ ಅದನ್ನು ಬೇರೆದವ್ರಿಗೆ ಕೊಟ್ಟಿದ್ದೀನಿ, ಹಾಗೆ ನಾನಿದು ಫೇಸ್ ಪ್ಯಾಕನ್ನು ನಾನು ರೆಡಿ ಮಾಡ್ಕೊಂಡಿದ್ದನ್ನು ಬೇರೆದವ್ರಿಗೆ ಕೊಟ್ಟಿದ್ದೀನಿ. ಅಂದರೆ ಅದ್ರ ರಿಸಲ್ಟ್ ಗೊತ್ತಾದ್ರೆ ನಮ್ಗೆ, ಈಗ ನಾನೇ ಯೂಸ್ ಮಾಡಿ ಹೇಳೋದ್ರ ಬದಲಾಗಿ ಬೇರೆದವರು ಯೂಸ್ ಮಾಡಿ ಅದು ಚೆನ್ನಾಗೈತಿ ಅಂತ ಅಂದಾಗ ನನಗೂ ಒಂದು ಒಳ್ಳೆ ಕಾನ್ಫಿಡೆಂಟ್ ಬರ್ತೈತಿ ನಿಮ್ಮ ಎದುರಿಗೆ ಹೇಳ್ಬೇಕು ಅಂತ ಅಂದೇಳೋದು. ಅದಕ್ಕೋಸ್ಕರ ಬರೀ ನಾನು ಯೂಸ್ ಮಾಡೋದಲ್ದೇ ಬೇರೆಯವ್ರಿಗೂ ಕೊಟ್ಟು ಅದ್ರ ರಿಸಲ್ಟ್ ಏನೈತಿ ಅಂತ ಅಂದೇಳೋದು ಕೇಳೋದಕ್ಕೆ ನಾನು ಕೇಳಿ ನಿಮ್ಮ ಎದುರಿಗೆ ಅವ್ರ ಜೊತೆಗೆ ಮಾತಾಡಿಸ್ತೀನಿ. ಒಂದು ಸರ್ತಿ ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ ನಾನು. ನೋಡ್ರಿ, ನನ್ನ ಮುಖದಲ್ಲಿರುವಂಥ ಯಾವುದೇ ರೀತಿ ಒಂದು ಎದುರು ಎದುರಿಗೇನೆ ಕುತ್ಕೊಂಡು ನಾನೆಲ್ಲ ಮುಖ ತೊಳೆದಿಲ್ಲ ಬರೀ ನಾನು, ಹಂಗೆ ಇನ್ನೊಂದು ಸ್ವಲ್ಪ ಐತೆ ಅಲ್ಲಲ್ಲಿ ಪೌಡ್ರು, ಹಂಗೆ ನಾನು ಬಟ್ಟೆ ತೊಗೊಂಡು ಒರೆಸ್ಕೊಂಡು ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ನನ್ನ ಮುಖ ಕಾಣಿಸಾಕುತ್ತದೆ ಅಂತ ಹೇಳೋದು ನಿಮಗೆ ಲೈವ್ ಆಗಿ ರಿಸಲ್ಟ್ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮುಖ ಫೇಸ್ ಪ್ಯಾಕ್ ರೆಡಿ ಮಾಡೋದು ಮತ್ತು ಮುಖಕ್ಕೆ ಹಚ್ಚಿ ಮುಖ ತೊಳೆದು ನಿಮ್ಮ ಎದುರಿಗೆ ನಾನೀಗ ಸನ್ಸ್ಕ್ರೀನ್ ಲೋಷನ್ನು ಮತ್ತು ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಲೋಷನ್ನು, ಪೌಡ್ರು ಅಷ್ಟು ಬಿಟ್ಟರೆ ಬೇರೆ ಏನೋ ನಾನು ಹಚ್ಚಿಲ್ಲ. ನಾನು ಹೊರಗೆ ಹೋಗೋದಕ್ಕೋಸ್ಕರ ನಾನು ರೆಡಿ ಆಗಿದ್ದೀನಿ ಈಗ. ಇಷ್ಟೇ, ನಾನು ಜಾಸ್ತಿ ಏನು ಮೇಕಪ್ ಮಾಡೋಕ್ಕೆ ಹೋಗಂಗಿಲ್ಲ. ಯಾವಾಗಿದ್ರೂ ಎಲ್ಲಾದರೂ ಏನಾದರೂ ಮದುವೆ ಕಾರ್ಯಕ್ರಮ ಏನರ ಅಂಥ ಫಂಕ್ಷನ್ ಇದ್ದಷ್ಟು ನಾನು ಮೇಕಪ್ ಅಂದ್ರೆ ಮೇಕಪ್ ಅಂದ್ರೆ ಅದು ನಾನು ಏನೋ ಒಂದು ಸಣ್ಣ ಪುಟ್ಟ ಕ್ರೀಮ್ ಇಟ್ಕೊಂಡಿನಿ ಅಷ್ಟು ಯೂಸ್ ಮಾಡ್ತೀನಿ ಅಷ್ಟು, ಜಾಸ್ತಿ ಮೇಕಪ್ ಮಾಡೋಕ್ಕೆ ಹೋಗಂಗಿಲ್ಲ. ಪ್ರತಿದಿನ ಒಂದು ಎರಡು, ಈಗಂತೂ ಬಿಸಿಲು ಜಾಸ್ತಿ ಇರ್ತೈತಿ, ಈ ಎಷ್ಟು ನೀರು ಕುಡಿದ್ರೂ ಕಡಿಮೆನೇ. ನೀವು ಎಷ್ಟು ಸಾಧ್ಯ ಐತೆ ಅಷ್ಟು ನೀರು ಕುಡೀರಿ. ಒಂದು ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಲೀಟರ್ ನೀರು ಕುಡಿಯೋದಕ್ಕೆ ಪ್ರಯತ್ನ ಮಾಡೇ ಮಾಡಬೇಕು ಅಂತ ಅಂದು ಹೇಳೋದು ನಾನು ಹೇಳ್ತೀನಿ. ನಾನು ಎಷ್ಟು ನೀರು ಕುಡಿತೀವಿ ಅಷ್ಟು ನಮ್ಮ ದೇಹದಲ್ಲಿರುವಂಥ ಒಂದು ತ್ಯಾಜ್ಯವನ್ನು ಎಲ್ಲ ಹೊರಗೆ ಹಾಕೋ ಪ್ರಯತ್ನ ಮಾಡ್ತೀವಿ. ನಮ್ಮ ದೇಹ ನಮಗೆಲ್ಲ ಒಳಗೆ ಒಳಗೆ ಹೇಗೆ ನಾವು ಕ್ಲೀನ್ ಮಾಡ್ತೀವೋ ಆಗ ನಮ್ಮ ಮೇಲೆ ಒಂದು ಏನೋ ತ್ಯಾಪೆ ಹಚ್ಚಿದಂಗೆ ಆಗ್ಬಿಡ್ತೈತೆ. ನಾವು ಏನೋ ಮೇಲೆ ಮಾಡಿದ್ರು ಒಳಗೂ ನಾವು ಕ್ಲೀನ್ ಇಟ್ಕೋಬೇಕಂದ್ರೆ ಯಾವುದಾದ್ರೂ ಒಂದು ಜ್ಯೂಸ್ ತೊಗೋರಿ, ನೀರು ಕುಡೀರಿ, ಒಳ್ಳೆ
ಆಹಾರ ತೊಗೋಬೇಕು. ಇದರಿಂದನೂ ನಮ್ಮ ಸ್ಕಿನ್ನು ಚೆನ್ನಾಗಿರ್ತೈತಿ. ಮತ್ತು ಈ ನಮ್ಮ ಫೇಸ್ ಪ್ಯಾಕ್ಗಳು, ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದ್ರಿಂದನೂ ನಾವು ನಮ್ಮ ಬಂಗನ್ನು ಕಳ್ಕೊಬೋದು, ನಾವು ಹೆಲ್ದಿಯಾಗಿ ಮತ್ತು ಚೆನ್ನಾಗಿ ಕಾಣಿಸ್ಬೋದು ಅಂತ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಕಮೆಂಟ್ ಹಾಕೋದ್ರಿಂದ ಮತ್ತು ಲೈಕ್ ಮಾಡೋದ್ರಿಂದ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ. ಇನ್ನೂ ಒಳ್ಳೊಳ್ಳೆ ಒಂದು ವಿಡಿಯೋಗಳನ್ನ ನಾವು ತರಬೇಕು. ನಮಗೆ ಇಷ್ಟು ಜನ ಸಪೋರ್ಟ್ ಮಾಡ್ತಿದ್ದಾರೆ, ಇಷ್ಟು ಜನ ಕಮೆಂಟ್ ಮಾಡೋ ಇಷ್ಟು ಜನ ಇಷ್ಟುಕೊಂಡು ನಮಗೆ ಲೈಕ್ ಬಂದವು. ಅದಕ್ಕೋಸ್ಕರ ನಾನು ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ತರಬೇಕು, ನಿಮಗೆ ಉಪಯೋಗ ಆಗುವಂಥ ವಿಡಿಯೋಗಳನ್ನ ತರಬೇಕು ಅಂತ ನಮಗೆ ಒಂದು ಉತ್ಸಾಹ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಫ್ರೆಂಡ್ಸ್, ಬಾಯ್.